ಯಾರಾದ್ರೂ ನಮ್ ನಂಬರ್ನ ಸಡನ್ಲಿ ಬ್ಲಾಕ್ ಹಾಕ್ಬಿಡ್ತಾರೆ ಅನ್ಕೊಳ್ಳೋಣ. ಸೊ ಬ್ಲಾಕ್ ಹಾಕಿದಾಗ ಯಾವುದೇ ಕಾರಣಕ್ಕೂ ಈ ಮೂರು ತಪ್ಪು ಕೆಲಸ ಮಾಡಬಾರ್ದು. ಆ ಟೈಮಲ್ಲಿ ಬ್ಲಾಕ್ ಮಾಡಿದ್ಮೇಲೆ ಆ ವ್ಯಕ್ತಿಗಳ ವಿಚಾರದಲ್ಲಿ ನಾವು ತಪ್ಪು ಮಾಡಬಾರ್ದು. ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬ್ರು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಅಂಡ್ ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಮರಿಬೇಡಿ, ಅದನ್ನ ಕಮೆಂಟ್ ಮಾಡೋದನ್ನ. ಲೈಕ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, number block ಮಾಡಾದ್ಮೇಲೆ ಈ ಕೆಲಸ ಮಾಡ್ಕೊಡುದು ಯಾವ್ದು ಅಂತ ಹೇಳಿದ್ರೆ, ರಿಕ್ವೆಸ್ಟ್ ಮಾಡಬೇಡಿ ಬ್ಲಾಕ್ ತೆಗೀರಿ ಅಂತ. Don't do that. ಯಾವುದೇ ಕಾರಣಕ್ಕೆ ರಿಕ್ವೆಸ್ಟ್ ಮಾಡಬೇಡಿ ನನ್ನ ನಂಬರ್ ಬ್ಲಾಕ್ ತೆಗೀರಿ ಅಂತ ಹೇಳಿ. ನಿಮ್ಮ ಮೇಲೆ ನಿಜವಾಗ್ಲೂ ಅವರಿಗೆ ಪ್ರೀತಿ ಅಥವಾ ಗೌರವ, ಒಂದು ರೆಸ್ಪೆಕ್ಟ್ ಅಥವಾ ನಿಮ್ ಸನಿಹ, ನಿಮ್ಮ ಫ್ರೆಂಡ್ಶಿಪ್ ಬೇಕು ಅಂದ್ರೆ they will remove from block list. ಅಲ್ಲಿಂದ ತೆಗಿತಾರೆ. ಅವ್ರಿಗೆ ತೆಗಿಬೇಕು ಅಂತ ಅನ್ಸ್ಲಿ, ಅನ್ಸಿಲ್ವಾ ಬಿಟ್ಟಾಕಿ. ನೀವ್ ಯಾಕೆ ಬಲವಂತವಾಗಿ ತೆಗೀರಿ ತೆಗೀರಿ ಅಂತ ಹೇಳ್ಬಿಟ್ಟು ತೆಗ್ಸೋದು? ಬಲವಂತವಾಗಿ ಹೇಳಿ ತೆಗ್ಸಿದ್ರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅಗೇನ್ ಮತ್ತೆ ಯಾವಾಗ ಒಂದ್ಸಲ ಹಾಕ್ತಾರೆ. ಹೇಳಕ್ ಹೋಗ್ಬೇಡಿ, ನಿಮ್ ಪಾಡಿಗೆ ನೀವ್ ಆಗ್ಬಿಡಿ. ಏನಕ್ಕೆ ನೀವು ಯಾವುದೇ ಲೈಕ್ ಏನಂತ ಅಂತ ಹೇಳಿದ್ರೆ ಅವ್ರ ಲೈಫಲ್ಲಿ ನೀವು ಅಥಾರಿಟಿ ತಗೊಳಕ್ ಹೋಗ್ಬೇಡಿ. ಅವ್ರಿಗೆ ಇಷ್ಟ ಇಲ್ವಾ ಬ್ಲಾಕ್ ಮಾಡಿದಾರ ಬಿಟ್ಟಾಕಿ. ಜಗತ್ತಲ್ಲಿ ಅವ್ರು ಬಿಟ್ರೆ ಯಾರು ಇಲ್ವೇ ಇಲ್ವಾ, ನಿಮ್ ಗತಿನೇ ಇಲ್ವಾ? ನಾನು ಹೇಳೋದು ಅವ್ರಿಗೆ ಹೆಂಗೋ ನಮಗೂ ಹಂಗೆ ಆಟಿಟ್ಯೂಡ್ ಅಲ್ಲಿ ಬದುಕ್ಬೇಕು ಆಕ್ಚುಲಿ, ರೈಟ್? ಸೊ ಹಾಗಿರ್ಬೇಕಾದ್ರೆ ಯಾರಾದ್ರೂ ನಮ್ ನಂಬರ್ ಬ್ಲಾಕ್ ಮಾಡಿದ್ರೆ ರಿಕ್ವೆಸ್ಟ್ ಮಾತ್ರ ಮಾಡ್ಬೇಡಿ, ಬ್ಲಾಕ್ ತೆಗೀರಿ ಅಂತ. Okay, this is first point. Second point ಏನು ಅಂತ ಹೇಳಿದ್ರೆ, ಹಿಂದೆ ಹಿಂದೆ ಹೋಗೋದು ಅಥವಾ ಅವ್ರಿಗೋಸ್ಕರ ಕಾಯೋದು. ಯಾರು ನಿಮ್ಮ ನಂಬರ್ನ ಬ್ಲಾಕ್ ಹಾಕಿರ್ತಾರೆ ಅವ್ರ ಹಿಂದೆ ಹಿಂದೆ ಹೋಗೋದು, ಮನೆ ಹತ್ರ ಹೋಗಿ ಮಾತಾಡ್ಕೊ ಬರೋದು, ಅದು ಮಾಡ್ಕೊ, ನಥಿಂಗ್. ನಿಮಗೊಂದು ಮರ್ಯಾದೆ ಇದೆ, ನೆನ್ಪಿರ್ಲಿ, ಅದು ಕಳ್ಕೊಬೇಡಿ ಲೈಫಲ್ಲಿ. ಮರ್ಯಾದೆ ಕಳ್ಕೊಂಡು ಬದುಕುವಂಥದ್ದು ಬದುಕೇ ಅಲ್ಲ ನನ್ನ ಪ್ರಕಾರ. ಯಾರು ಎಂಥದೇ ಆಗ್ಲಿ ನಮಗೋಸ್ಕರ ಬದುಕೋಣ, ಅಂಡು ಅವ್ರಿಗೋಸ್ಕರ ಕಾಯೋದು, ಬ್ಲಾಕ್ ತೆಗೆದ್ಬಿಟ್ಟು ಚೆನ್ನಾಗ್ ಆಗ್ತಾರೆ ನಮ್ಮೊಟ್ಟಿಗೆ ಹಂಗೆ ಹಿಂಗೆ ಅಂತೇಳಿ ಬೇಡ. ಈಗ ನಿಮ್ಮ ಅವಶ್ಯಕತೆಗೆ ಅವ್ರು ಇಲ್ಲ ಅಂದ್ಮೇಲೆ ತಗೊಂಡ್ ಏನ್ ಮಾಡ್ತೀರಿ? ಅವ್ರು ಅವ್ರ ಪಾಡಿಗೆ ಅವ್ರು ಎಂತದ ಹಾಳಾಗೋಗ್ಲಿ, ತಲೆ ಕೆಡಿಸ್ಕೋಬೇಡಿ. ನಿಮ್ ಖುಷಿ ಏನಿದೆ ಅದನ್ನ ಮಾಡಕ್ ಹೋಗಿ. ಎಷ್ಟೋ ಜನ ಏನಂದ್ರೆ ಬ್ಲಾಕ್ ತೆಗಿಲಿಲ್ಲ ಅಂದ್ರೆ ಇನ್ನೊಂದ್ ನಂಬರ್ ತಗೊಂಡ್ ಟ್ರೈ ಮಾಡೋದು, ಅವ್ರಿಗೆ ಕಾಟ ಕೊಡೋದು, ಮೆಸೇಜ್ ಮಾಡೋದು, ಏನಕ್ ಮಾಡ್ತೀರಾ? ನಿಮ್ಗೊಂದ್ ಮರ್ಯಾದೆ ನೆನ್ಪಿರ್ಲಿ ಇದು ನಿಮ್ಗೆ. ಅವ್ರು ಬದಲಾಗ್ತಾರೆ ಅನ್ನೋದು ಕಾಯೋದು ಬೇಕಾಗಿಲ್ಲ ಆಕ್ಚುಲಿ. ನಿಮ್ಗೋಸ್ಕರ ಕಾಯಿರಿ ನೀವು. ನಿಮ್ಗೆ ನೋವಾದ್ರೆ ಆ ನೋವು ನೀವೇ ಅನುಭವಿಸೋದು. ನಿಮ್ಗೋಸ್ಕರ ನೀವು ಬದುಕಿ. ಓಕೆ, ಭ್ರಮೆನಲ್ಲಿ ಇರಕ್ ಹೋಗ್ಬೇಡಿ. This is second point. Third point ಏನಂದ್ರೆ, ಕಾರಣ ಕೇಳೋಕೆ ಹೋಗ್ಬೇಡಿ. ಬ್ಲಾಕ್ ಯಾಕೆ ಅವ್ರು ಬ್ಲಾಕ್ ಮಾಡಿದ್ಮೇಲೆ ಕಾರಣ ಕೇಳ್ಬೇಡಿ, ಯಾಕೆ ಬ್ಲಾಕ್ ಮಾಡಿದ್ರಿ ನೀವು, ಏನ್ ಮಾಡ್ಬಿಟ್ಟಿದೀವಿ ನಾವು ಅಂತೇಳಿ. ಬೇಡ. ಇಷ್ಟ ಆಗಿಲ್ಲ ಅಂತ ಬ್ಲಾಕ್ ಮಾಡಿರ್ತಾರೆ ಅಂದ್ಮೇಲೆ, ಅಥವಾ ತೊಂದ್ ನೀವು ಅವ್ರಿಗೆ ತೊಂದರೆ ಆಗಿದ್ದೀರಾ, ಅಥವಾ ನೀವ್ ಇಷ್ಟ ಆಗಿಲ್ಲ ಅಂದ್ಮೇಲೆ ತಾನೇ ಬ್ಲಾಕ್ ಮಾಡಿರ್ತಾರೆ. ಬೇಕು ಅಂದಾಗ ಯಾಕೆ ಯಾವ ವ್ಯಕ್ತಿ ಬ್ಲಾಕ್ ಮಾಡ್ತಾನೆ? ನೀವು ತಿಳ್ಕೊಬೇಕು, ನೀವು ಜಾಣರಾಗ್ಬೇಕು. ಬ್ಲಾಕ್ ಮಾ ಬಿಡಿ, ಚೆನ್ನಾಗಿರ್ಲಿ ಅವರಾದ್ರು. ಓಕೆ, ಕಾರಣ ಕೇಳ್ಬಿಟ್ಟು ಮತ್ತೆ ಕಾರಣ ಕೇಳಿದಾಗ ಮತ್ತೆ ಸುಳ್ಳು ಹೇಳ್ತಾರೆ, ಇಲ್ಲ ಅದು ಇದು ಕೇಳಕ್ಕೆ ಹೋಗ್ಬೇಡಿ.
ಕೇಳಕ್ಕೆ ಹೋಗ್ಬೇಡಿ, ನೋ ಯೂಸ್. ಓಕೆ, ಅದಕ್ಕೆ ಹೇಳ್ತೀನಿ, ಈ ತಪ್ಪುಗಳು ಮಾಡ್ತಾರೆ ಕೆಲವರು, ಅದಕ್ಕೆ ಹೇಳ್ತಾ ಇದ್ದೇನೆ ಅಷ್ಟೇನೆ. ಅದು ಬಿಟ್ರೆ ವಿಡಿಯೋ, because ನನ್ನ ಕೌನ್ಸಿಲಿಂಗ್ ಅಲ್ಲಿ ಹೊಸ ಹೊಸ ಕತೆಗಳನ್ನ, ಅಂದ್ರೆ ಲೈಕ್ ಕತೆ ಅಂತ ಸಾರಿ ಅದನ್ನ ಕೇವಲ ಹೇಳ್ತಿಲ್ಲ, ಅವ್ರ ಸ್ಯಾಡ್ ಸ್ಟೋರಿಗಳನ್ನ ಕೇಳಿದಾಗ ತುಂಬಾ ಬೇಜಾರಾಗತ್ತೆ ನನ್ಗೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಅಂಡ್ ನಾನು ಹೇಳೋದನ್ನ ಪ್ರೀತಿ ಬಲವಂತಾಗೂ ಪಡಿಬೇಡಿ, ಅವ್ರಿಗೆ ಇಷ್ಟ ಅಲ್ಲ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ಕರ್ಮ ಅದು ಭಗವಂತಕ್ಕೆ ಬಿಟ್ಬಿಡಿ. ನೀವು ನೀವು ಅದನ್ನ ಶಿಕ್ಷೆ ಕೊಡೋಕೆ ನಿಮ್ಗೆ ರೈಟ್ಸ್ ಇಲ್ಲ. ಯಾರ ಲೈಫಲ್ಲಿ ಯಾರಿಗೂ ಶಿಕ್ಷೆ ಕೊಡೋ, ಕೆಲವರು ಬ್ಲಾಕ್ ಮೇಲ್ ಮಾಡ್ತಾರೆ. ಏನ್ ತಗೊಂಡು ಏನ್ ಬ್ಲಾಕ್ ಮೇಲ್ ಮಾಡಿ ಏನ್ ಪ್ರಯೋಜನ? ಅವ್ರು ಬಲವಂತಾಗಿ ಪಡ್ಕೊಳ್ಳಿ, ನಿಮ್ಗೆ ಏನ್ ಸಿಗುತ್ತೆ? ಅದ್ರಲ್ಲಿ ಏನು ಯೂಸ್ ಇಲ್ಲ. ಅದು ಅವ್ರಿಗೆ ಭಗವಂತಕ್ಕೆ ಬಿಡಿ. ನಿಮ್ ಲೈಫ್ ನಿಮ್ಗೆ ಎಲ್ಲಿ ಖುಷಿ ಸಿಗುತ್ತೆ, ನೀವೆಲ್ಲಿ ಖುಷಿಯಾಗಿರಿ. This is your life. Okay, thank you so much. ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕು, ಆಸ್ ಯೂಶುವಲ್ ಒಂದು ಕಮೆಂಟ್ ಮಾಡಿ, ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಆದಷ್ಟು ಬೇಗ ಫಾರ್ಟಿ ಕೆ ಕಂಪ್ಲೀಟ್ ಆಗಲಿ ಅಂತ ಹೇಳ್ತಾ, thank you so much, bye.